ಒಂದೊಂದ್ ಬೋರ್ ಅದಾವ್ರಿ. ನಾವು ಬಡವ್ರ, ನಮ್ಗ ಬೋರ್ ಇಲ್ಲ ಏನಿಲ್ರಿ.
ತಿಂಗಳಾತ್ರ ಸರ್ ಇಲ್ಲಿ ಮದಭಾವಿ ಊರಾಗ ನೀರಿಲ್ಲ.
ಇಲ್ಲೇ ಈ ಓಣಿಗ್ ಬಿಡ್ಲಕಂದ್ರ ಅವ್ರ ನೀರ್ ಇಲ್ಲ
ಹೆಂಗಿರ್ತೀರಿ ಹೇಳಕ್ ಬರಂಗಿಲ್ಲ.
ನೀರು ನಿಂಗೆ ಹೆಂಗ್?
ನಮ್ ಮನ್ಯಾಗ ಯಾರ ಇಲ್ಲ ಅದು ಪಾಡ್ರಿ ಅವ್ರ ಮನ್ಯಾಗ.
ಗ್ರಾಮದಲ್ಲಿ ಜನ ನೀರಿಗಾಗಿ ಖಾಸಗಿ ಬೋರ್ವೆಲ್ಗಳ ಮೊರೆ ಹೋಗ್ತಿದ್ದು, ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯ ನಿರ್ಲಕ್ಷ್ಯಕ್ಕೆ ನೀರಿಲ್ಲದೆ ಪರಿತಪಿಸುವ ಸ್ಥಿತಿ ನಿರ್ಮಾಣವಾಗಿದೆ. ಕಳೆದ ಒಂದು ತಿಂಗಳಿನಿಂದ ನೀರು ಬರ್ತಿಲ್ಲ ಎಂಬ ಆರೋಪಗಳು ಕೇಳಿಬಂದಿದ್ದು, ಬಿರು ಬಿಸಿಲಿನಲ್ಲಿ ಕುಡಿಯುವ ನೀರಿಗಾಗಿ ಗ್ರಾಮಸ್ಥರು ಪರದಾಡುವಂತಾಗಿದೆ.
ಒಂದೊಂದ್ ಬೋರ್ ಅದಾವ್ರಿ. ನಾವು ಬಡವ್ರ, ನಮ್ಗ ಬೋರ್ ಇಲ್ಲ ಏನಿಲ್ರಿ. ಅವ್ರು ಕೂಡ ನಾಲ್ಕ್ ನಾಲ್ಕು ಕೊಡ ಒಯ್ಯತ್ತಾರ್ರಿ. ಅಷ್ಟ ನಾಲ್ಕು ಕೊಡ ತರುದ್ರಿ, ಅಷ್ಟ ಜಳಕ ಅಷ್ಟ ಒಗ್ಯಾನ್ ಮಾಡುದ್ರಿ. ಎರಡ್ ಮೂರ್ ದಿನಕ್ಕ ಒಂದ್ ಒಮ್ಮೆ ರೀ. ನೀವು ಮನ್ಯಾಗ ನೋಡ್ರಿ, ಬ್ಯಾರೆ ಎಲ್ಲಾ ಖುಲ್ಲಾ ಅದಾವ್ರಿ. ಹ್ಮ್ ಸಂಡಾಸ್ ಬಾತ್ರೂಮ್ ನೀರ್ ಇಲ್ಲ, ಏನಿಲ್ಲ. ಏನ್ ಮಾಡುದ್ರಿ? ಕಿಲಿ ಹಾಕಿ ಬಂದಿದ್ದೇವ್ರಿ.
ನೀರೇ ಎಲ್ಲಿ ಬರಂಗಿಲ್ರಿ. ಕೇಳಕ್ ಹೋದಂದ್ರ ಹೊಳ್ಯಾಗ ನೀರಿಲ್ಲ, ಮತ್ತು ಇದನ್ನ ಇದನ್ನ ಮೋಟ್ರ್ ಸುಟ್ಟೈತಿ ಹಿಂಗೆ ಹೇಳ್ತಾರೆ ಅವ್ರು. ತಿಂಗಳಾತ್ರ ಸರ್ ಇಲ್ಲಿ ಮದಭಾವಿ ಊರಾಗ ನೀರಿಲ್ಲ. ಬೋರ್ ಅದಾವ್ರಿ. ಆ ಬೋರಿಗೆ ಅಡ್ಡಾಡೋರ್ ಪಾಳಿ ಬಂದೈತ್ರಿ. ಅವರು ಒಂದ್ ಸ್ವಲ್ಪ ಸ್ವಲ್ಪ ಕೊಡ್ತಾರ್ರಿ, ಮತ್ತು ಅವ್ರು ಹೆಚ್ಚಿಗೆ ಕೊಡಂಗಿಲ್ರಿ. ಅಟ್ಟ ಇದನ್ನ ಮಾಡ್ಕೊಂಡ ಇದು ಜನ ಜನ ಈಗ ನೀರಿಂದ ಸಮಸ್ಯೆ ಇಲ್ಲಿ ಮದಭಾವಿ ಗ್ರಾಮದಲ್ಲಿ ಆಗೈತ್ರಿ ಸರ್.
ಏನಂತಾರ್ರಿ?
ಅವ್ರ ಹೊಳೆಯಾಗ ಇದನ್ನ ಆಗೈತ್ರಿ, ಹೊಳೆದಾಗ ನೀರಿಲ್ಲ ಮತ್ತು ಮೋಟ್ರ್ ಬಾಲ್ ಆಗ್ಯಾವ. ಅವಾಗ ಯಾವ ಚಾಲು ಆಗ್ತೈತಿ, ರಿಪೇರಿ ಆಗ್ತೈತಿ, ಅವಾಗ ಬಿಡ್ತಾನಂತಾರ ಅವ್ರು. ಆದ್ರೆ ಸರ್ ಪೈಪ್ ಕಟ್ಟಿ ಒಂದ್ ಒಂದ್ ತಿಂಗಳಾಗ ಪೈಪ್ ರಿಪೇರಿ ಆಗಂಗಿಲ್ಲ, ಒಂದ್ ದಿವಸದ ಕೆಲಸ ರೀ ಅದ.
ನೀರು ಹೊಳಕಿದ್ರ ಬಿ ನೀರು ಕೊಡಂಗಿಲ್ಲ ಅವ್ರು, ಬಿಡಂಗಿಲ್ರಿ ಈ ಕಡೆ. ಈ ಕಡೆ ಏನಂತಾರೆ, ಅಲ್ಲಿ ಬೋರ್ ಐತಿ, ಇಲ್ಲಿ ಬೋರ್ ಐತ್ರಿ, ನಿಮಗ್ ನೀರ್ ಇರ್ತಾವ ಅಂತಾರ್ರಿ. ಬೋರ್ ಬಿಡ್ತಾರ ಅವ್ರು. ಎರಡು ತಿಂಗಳ ನೀರು ಬಿಟ್ಟಿಲ್ರಿ ಸರ್.
ಈ ಊರಾಗ ನೀರಿಲ್ರು?
ಊರಾಗ ಆ ಕಡೆ ಈ ಕಡೆ ಒಣಗ್ ಬಿಡ್ತಾರೆ ಸರ್. ಇಲ್ಲೇ ಈ ಓಣಿಗ್ ಬಿಡ್ಲಕಂದ್ರ ಅವ್ರ ನೀರ್ ಇಲ್ಲ ಸರ್.
ಹೌದು, ಇದು ಬೆಳಗಾವಿ ಜಿಲ್ಲೆಯ ಕಾಗವಾಡ ವಿಧಾನಸಭಾ ಕ್ಷೇತ್ರದ ಮದಭಾವಿ ಗ್ರಾಮ ಗ್ರಾಮಸ್ಥ ನೊಂದ ಮಾತುಗಳು. ಕಳೆದ ಒಂದು ವರ್ಷದಿಂದ ನೀರು ಸರಿಯಾಗಿ ಪೂರೈಕೆಯಾಗ್ತಿಲ್ಲ. ಅದರಲ್ಲೂ ಈಗ ಒಂದು ತಿಂಗಳಿನಿಂದ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿ ಕಾಡ್ತಿದ್ದು, ಪ್ರತಿದಿನ ಗ್ರಾಮಸ್ಥರು ಕೂಡ ನೀರಿಗಾಗಿ ಪರಿತಪಿಸುವ ಸ್ಥಿತಿ ಇದೆ. ಗ್ರಾಮದಲ್ಲಿ ಶಾಶ್ವತ ಕುಡಿಯೋ ನೀರು ಪೂರೈಸುವ ಉದ್ದೇಶದಿಂದ ಸರ್ಕಾರ ಕೋಟ್ಯಂತರ ರೂಪಾಯಿ ಖರ್ಚು ಮಾಡ್ತಿದ್ರು ಜನರಿಗೆ ನೀರಿನ ಸಮಸ್ಯೆ ಮಾತ್ರ ಜ್ವಲಂತವಾಗಿ ಕಾಡ್ತಿದೆ. ಹೀಗಾಗಿ ಕುಡಿಯೋ ನೀರಿನ ಸಮಸ್ಯೆ ಇಂದಿಗೂ ತಪ್ಪಿಲ್ಲ, ತಪ್ಪೋದು ಇಲ್ಲ ಎಂಬ ಹತಾಶೆ ಜನರಲ್ಲಿ ಮನೆ ಮಾಡಿದೆ.
दोन गोष्ट बोलाया, दोन गोष्ट बोलाया.
P N media news, Chikkodi.